ಆತ್ಮೀಯ ವೀಕ್ಷಕರೇ, ಬಾಗಲಕೋಟೆಯ ex secretary for K P C C K P C ಸಿಯ ಒಂದು ಮಾಜಿ ಸೆಕ್ರೆಟರಿಗಳು ನಮ್ಮ ಬಸವಪ್ರಭು ಸರ್ ನಾಡಗೌಡರವರು ನಮ್ಮ ಜೊತೆ ಇದ್ದಾರೆ. ಈಗ ಲೋಕಸಭೆ ಚುನಾವಣೆ ಹವಾ ಜೋರಾಗಿದೆ. ಇದರಲ್ಲಿ ಸರ್, ನಾನು ನಿಮ್ಮನ್ನು ನೇರವಾಗಿ ಒಂದು ಪ್ರಶ್ನೆ ಕೇಳೋದು ಅಂದರೆ, B J P J D S ಒಂದು ಇದರಲ್ಲಿದೆ, ಕೆ ಪಿ ಸಿ ಸಿ ಯಾಕೋ ಒಂಟಿ ಆಗ್ತಾ ಇದೆ. ಈಗ P K P C C ಒಂದು ಬೆಳವಣಿಗೆ ಆಗಬೇಕಂದ್ರೆ ನಿಮ್ಮಂಥ ಒಬ್ಬ ಧುರೀಣರು ಮುಂದೆ ಬರಬೇಕು. ಏನು ಹೇಳ್ತೀರಾ, ಈಗ ಲೋಕಸಭೆ ಎಲೆಕ್ಷನ್ಗೆ ಹೇಗೆ ತಯಾರಿ ನಡೆದಿದೆ?
ಲೋಕಸಭಾ ಚುನಾವಣೆ ಪ್ರಯುಕ್ತವಾಗಿ ಈಗಾಗಲೇ ನಮ್ಮ ಪಕ್ಷದ ಹೈಕಮಾಂಡು ಮತ್ತು ರಾಜ್ಯದಲ್ಲಿರುವಂಥ ನಮ್ಮ ಪಕ್ಷದ ಅಧ್ಯಕ್ಷ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು, ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ಸಾಕಷ್ಟು ಚರ್ಚೆಗಳನ್ನು ಮಾಡಿ ಒಂದು ಜಿಲ್ಲೆಗೆ ಉಸ್ತುವಾರಿಯನ್ನು ನೇಮಿಸಿ ಯಾರಿಗೆ ಕೊಟ್ಟರೆ ನಾವು ಗೆಲ್ಲಕ್ಕೆ ಸಾಧ್ಯ ಆಗಿದೆ ಅನ್ನುವಂಥ ಒಂದು ಸಮೀಕ್ಷೆಯನ್ನು ಕೂಡ ನಮ್ಮ ಪಕ್ಷದ ವತಿಯಿಂದ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನನಗೂ ಕೂಡ ಬಹಳಷ್ಟು ಜನರ ಒತ್ತಾಯ ಇತ್ತು. ನೀವು ಎಂ ಪಿಗೆ ಸೂಟಬಲ್ ಕ್ಯಾಂಡಿಡೇಟ್ ಆಗ್ತೀರಿ, ಎಲ್ಲ ಭಾಷೆಗಳು ಬರ್ತವೆ, ಹಿಂದಿ ಆಗಲಿ ಇಂಗ್ಲೀಷ್ ಆಗಲಿ ಓದಿದವರಿದ್ದೀರಿ, ನೀವು ಸೂಟಬಲ್ ಆಗ್ತೀರಿ, ನೀವು ಎಂ ಪಿಗೆ ಕೇಳಬೇಕು ಅನ್ನುವಂಥ ಒಂದು ಒತ್ತಾಸೆಯಿಂದ ಎಲ್ಲರೂ ನನಗೆ ಹೇಳಿದಾಗ ನಾನು ಕೂಡ ಒಬ್ಬ ಆಕಾಂಕ್ಷಿಯಾಗಿ ನಮ್ಮ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡಿ ನನಗೆ ಟಿಕೆಟ್ ಕೊಟ್ಟರೆ ನಾವು ಪ್ರಬಲವಾಗಿ ಈ ಚುನಾವಣೆಯನ್ನು ಎದುರಿಸಿ ಗೆಲ್ಲುವಂಥ ಶಕ್ತಿ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರಲ್ಲಿದೆ ಅನ್ನುವಂಥ ಮಾತನ್ನು ಇಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ನೀವು ಟಿಕೆಟ್ ಆಕಾಂಕ್ಷಿಯಾಗಿದ್ದೀವಿ ಅಂತ ಹೇಳಿದ್ರಿ. ಹಾಗೆ ಈಗ ಬಾಗಲಕೋಟೆ ಭಾಗದಲ್ಲಿ B J P J D S ಒಂದಾಗಿದೆ. ಕಾಂಗ್ರೆಸ್ ಎಲ್ಲ ರೀತಿಯ ಒಂದು ಏನು ಗ್ಯಾರಂಟಿಗಳನ್ನು ಕೊಟ್ಟು ತುಂಬ ಜನಬಲ ಪಡ್ಕೊಳ್ತಾ ಇದೆ. ಈ ಬಾರಿ ಕಾಂಗ್ರೆಸ್ ಬಾಗಲಕೋಟೆಯಲ್ಲಿ ಹೇಗೆ ಮುಂದೆ ಬರಬಹುದಾ ಅಂತ ಹೇಳ್ತೀರಾ?
ಸತ್ಯ ಮೇಡಮ್, ತಾವು ಹೇಳಿರೋದು ಇವತ್ತು ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಬಹಳ ಬಲಿಷ್ಠವಾಗಿದೆ. ನಮ್ಮ ರಾಜ್ಯದಲ್ಲಿಯೂ ಕೂಡ ಭಾಳ ಬಲಿಷ್ಠವಾಗಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನೂರ ಮೂವತ್ತೈದು ಶಾಸಕರನ್ನ ಆರಿಸ್ತಿರುವಂಥ ಒಂದು ಕೆಲಸ ಆಗಿದೆ. ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ಕೂಡ ಏಳು ಮತಕ್ಷೇತ್ರದಲ್ಲಿ ಐದು ಮತಕ್ಷೇತ್ರದಲ್ಲಿ ಶಾಸಕರು ನಮ್ಮ ಪಕ್ಷದವರೇ ಇದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆ ಈಗ ಕಾಂಗ್ರೆಸ್ಸಿಗೆ ಬಹಳ ಬಲಿಷ್ಠವಾದಂಥ ಜಿಲ್ಲೆ ಅಂತಲೇ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನು ಒಂದು ರಾಹುಲ್ ಗಾಂಧಿಯವರ ಒಂದು ನೇತೃತ್ವದಲ್ಲಿ ಸಿದ್ದರಾಮಯ್ಯ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದರು ಚುನಾವಣೆಗಿಂತ ಮುಂಚೆ. ಚುನಾವಣೆ ಆದ ನಂತರ ಮಾತಿಗೆ ತಕ್ಕಂಗೆ ನಡ್ಕೊಂಡಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ರಾಹುಲ್ ಗಾಂಧಿಯವರು ಹಾಗೂ ಡಿ ಕೆ ಶಿವಕುಮಾರ್ ಅವರು ಐದು ಗ್ಯಾರಂಟಿಗಳನ್ನು ಇವತ್ತು ನಾವು ಕಾರಣಿ ತರಲಿಕ್ಕೆ ಕಾರಣೀಭೂತರಾಗಿದ್ದೀವಿ ಅನ್ನೋದನ್ನು ಒಂದು ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಇವೆಲ್ಲ ಗ್ಯಾರಂಟಿಗಳನ್ನು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸರ್ಕಾರದ ಬಡವರ ಬಗ್ಗೆ ಕಾಳಜಿಯನ್ನು ನೋಡಿದರೆ ನಮ್ಮ ಪಕ್ಷ ಈ ಸಾರಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಯಾರೇ ಆಗಲಿ, ನನಗೆ ಕೊಡಲಿ, ಇನ್ನು ಬೇರೆ ಯಾರೇ ಕೊಟ್ಟರು ಕೂಡ ಗೆಲ್ಲುವಂಥ ಸಾಮರ್ಥ್ಯ ನಮಗಿದೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ.
ಸರ್, ಈ ಬಾರಿ ದೇಶಭಕ್ತಿಯೋ ರಾಮಭಕ್ತಿಯೋ ಯಾರ್ದು ಗೆಲುವು ಸರ್?
ನೀವು ಕೇಳುವ ಪ್ರಶ್ನೆಗೆ ಮೊತ್ತ ಮೊದಲನೇದಾಗಿ ನಾನು ಹೇಳಬೇಕಂದ್ರೆ, ಇದು ದೇಶಭಕ್ತಿಯಿಂದನೇ ನಾವು ಸರ್ಕಾರಗಳನ್ನು ರಚನೆ ಮಾಡಬೇಕಾಗುತ್ತೆ. ಜೊತೆಗೆ ರಾಮಭಕ್ತಿ ಕೂಡ ನಮಗೆ ಬೇಕಾಗುತ್ತೆ. ಎರಡೂ ನಾವು ಕುಡ್ಕೊಂಡು ಹೋದಾಗ ರಾಮರಾಜ್ಯ ಅಂತನ್ನೋದು ಮಹಾತ್ಮ ಗಾಂಧಿಯವರು ಕಂಡಂಥ ಕನಸು. ರಾಮರಾಜ್ಯ ಅಂದರೆ ಎಲ್ಲ ಧರ್ಮದವರಿಗೆ, ಎಲ್ಲ ಜಾತಿ, ಸಣ್ಣವ್ರಿಗೆ ಹಿಡ್ಕೊಂಡು ದೊಡ್ಡವರಿಗೂ ಕೂಡ ಮಾತಾಡುವಂಥ ಅಧಿಕಾರ, ಹಕ್ಕು ಇರುವಂಥದ್ದು ರಾಮರಾಜ್ಯ ಅನ್ನೋದನ್ನು ನಾವು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಅರಿತುಕೊಂಡಿದ್ದೀವಿ. ಆದರೆ ಅದು ಬರೀ ಧರ್ಮಾಧಾರಿತ ಪಕ್ಷವಾಗಬಾರ್ದು, ಧರ್ಮಾಧಾರಿತ ರಾಜಕೀಯ ಆಗಬಾರ್ದು ಅನ್ನೋದು ನಮ್ಮ ಬೈ ಬೈಕ್. ಇವತ್ತಿನ ದಿನಮಾನದಲ್ಲಿ ಈಗ ಕೆಲವೊಂದು ಪ್ರಶ್ನೆಗಳನ್ನು ತಮ್ಮ ತಾವು ಕೇಳಿದಾಗ ಸಾಕಷ್ಟು ರಾಜಕಾರಣಿಗಳು ಇವತ್ತು ಒಬ್ಬರು ಬಿ ಜೆ ಪಿಯ ರಾಜಕಾರಣಿಗಳು ಇದು ರಾಮ ಭಕ್ತರು ಮತ್ತು ಟಿಪ್ಪು ಭಕ್ತರ ನಡುವಿನ ಒಂದು ಯುದ್ಧ ಅನ್ನೋ ಥರ ಬಿಂಬಿಸಿದ್ದಾರೆ. ಇದು ನಾವು ರಾಮ ಭಕ್ತರು ಕೂಡ, ಟಿಪ್ಪುನ ಆರಾಧಕರು ಕೂಡ. ಟಿಪ್ಪು ಸುಲ್ತಾನ್ ಅವ್ರು ಮಾಡಿದಂಥ ಒಳ್ಳೆಯ ಕೆಲಸಗಳನ್ನು ನಾವು ಹೊಗಳ್ತೀವಿ. ರಾಮ ಭಕ್ತಿ ಅನ್ನೋದು ನಾವು ಹಿಂದೂ ಧರ್ಮದಲ್ಲಿ ಹುಟ್ಟಿರೋದ್ರಿಂದ ನಮ್ಗೆ ರಾಮ ಭಕ್ತಿ ಇದ್ದೇ ಇದೆ. ಅದಕ್ಕೆ ನಾವು ಬಿ ಜೆ ಪಿಯವರಿಂದ ರಾಮ ಭಕ್ತಿನೂ ಕಲಿಯೋದು ಬೇಕಾಗಿಲ್ಲ, ಬಿ ಜೆ ಪಿಯವರಿಂದ ದೇಶಭಕ್ತಿನೂ ಕಲಿಯೋದು ಬೇಕಾಗಿಲ್ಲ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀವಿ.
ಸರ್, ಹಾಗೆ ಕಾಂತರಾಜು ವರದಿ ಆ ಒಂದು ಜಾರಿಯಾಗೋದು ಕಾಂಗ್ರೆಸ್ ಪಕ್ಷಕ್ಕೆ ಲಾಭನ ನಷ್ಟನ?
ಈಗ ಜನಗಣತಿ ನಾವು ಇಡೀ ದೇಶಾದ್ಯಂತ ಮಾಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿಯವರು ಒಂದು ಮಾತನ್ನು ಕೊಟ್ಟಿದ್ದಾರೆ. ಈಗ ಒಂದು ಸನ್ಮಾನ್ಯ ಸಿದ್ದರಾಮಯ್ಯವರು ಎರಡು ಸಾವಿರ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಾಗ ಇದನ್ನು ಜನ ಜಾತಿ ಗಣತಿ ಆಗಬೇಕು ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಅವರ ಹಸ್ತಕ್ಷೇಪದಿಂದನೇ ಆಗಿರೋದಂಥದ್ದು. ಇವತ್ತದು ಪಕ್ಷಕ್ಕೆ ನಷ್ಟ ಆಗುತ್ತೋ ಅಥವಾ ಲಾಭ ಆಗುತ್ತೋ ಅನ್ನೋದಕ್ಕಿಂತ ಮುಂಚೆ ಆ ಜನರಿಗೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ ಅನ್ನೋದನ್ನು ನಾವು ವಿಚಾರ ಮಾಡಿಕೊಂಡು ಮುಂದುವರಿಬೇಕಾಗುತ್ತೆ. ಅದಕ್ಕಿದು ಒಂದು ಸಾರಿ ಈ ನಮ್ಮ ರಾಜ್ಯದಲ್ಲಿ ಯಾವ್ಯಾವ ಸಮಾಜದಲ್ಲಿ ಎಷ್ಟೆಷ್ಟು ಜನರಿದ್ದಾರೆ ಅನ್ನೋದನ್ನು ಬೆಳಕಿಗೆ ಬಂದರೆ ಅದರ ತಕ್ಕಂಗೆ ಕಾರ್ಯಕ್ರಮಗಳನ್ನು ರೂಪಿಸಲಿಕ್ಕೆ ಅನುಕೂಲ ಆಗ್ತೈತೆ ಅನ್ನುವಂಥ ಭಾವನೆ.
ಸರ್, ಭಾರತ ಜೋಡೋ ನ್ಯಾಯ ಯಾತ್ರಾ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೀತಿದೆ. ಆದರೂ ಕೆಲವರು ಅಡ್ಡಿ ಆತಂಕ ಒಂದು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನೀವೇನು ಹೇಳ್ತೀರಾ ಸರ್?
ಸ್ವಾಭಾವಿಕವಾಗಿ ಇವತ್ತಿನ ಒಂದು ರಾಜಕೀಯ ಪರಿಸ್ಥಿತಿಯನ್ನು ನೋಡಿದರೆ ರಾಹುಲ್ ಗಾಂಧಿಯವರು ಅತ್ಯಂತ ಕಡೆ ಮನುಷ್ಯನ ಹಿಡ್ಕೊಂಡು ಮೇಲೆ ಇರುವಂಥ ಒಂದು ವ್ಯಕ್ತಿಯವರೆಗೂ ಕೂಡ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಯಾತ್ರೆಯನ್ನು ಮೊದಲು ಭಾರತ ಜೋಡೋ ಯಾತ್ರೆಯನ್ನು ಮಾಡಿದರು. ಈಗ ಭಾರತ ನ್ಯಾಯ ಯಾತ್ರೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ವಾಭಾವಿಕವಾಗಿ ವಿರೋಧ ಪಕ್ಷದವರು ಅಡ್ಡಿ ಆತಂಕಗಳನ್ನು ಸೃಷ್ಟಿಸಿದ್ದು ಸ್ವಾಭಾವಿಕ. ಅದು ಈಗ ಈಗಿನ ಒಂದು ಸರ್ಕಾರ ಯಾವ ರೀತಿ ನಡೀತಾ ಇದೆ ಅಂದರೆ ಹೆಚ್ಚು ಕಡಿಮೆ ಹಿಟ್ಲರ್ ಆಳ್ವಿಕೆಯನ್ನು ನಾವು ನೋಡ್ತಾ ಇದ್ದೀವಿ. ಯಾರೇ ವಿರೋಧ ಮಾಡಿದರು, ಯಾರೇ ಒಂದು ಈ ಸರ್ಕಾರದ ಪ್ರಶ್ನೆ ಮಾಡಿದ್ರು ಅವ್ರಿಗೆ ಕಿರುಕುಳ ನೀಡುವಂಥದ್ದು, ಕೆಲವೊಂದು ಸರ್ಕಾರಿಯ ಆರ್ಗನೈಸೇಷನ್ ಹಿಡ್ಕೊಂಡು ಇ ಡಿ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಇವ್ರನ್ನೆಲ್ಲ ಅವರಿಗೆ ಬಿಟ್ಟು ಅವರ ಒಂದು ಚರಿತ್ರೆ ಹರಣ ಮಾಡುವಂಥ ಕೆಲಸಗಳನ್ನು ಇವತ್ತಿನ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಇದನ್ನು ನಾವು ಖಂಡಿಸ್ತೀವಿ. ಯಾಕಂದರೆ ಇಡೀ ದೇಶದಲ್ಲಿ ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಯಾತ್ರೆ ಮಾಡ್ತಾಯಿದ್ದರೆ ಅಲ್ಲಿ ಅಡ್ಡಿ ಆತಂಕಗಳನ್ನು ತರುವುದು ಇದು ಪ್ರಜಾಪ್ರಭುತ್ವದ ವಿರುದ್ಧ. ಇದನ್ನು ನಾವು ಅತ್ಯಂತ ಕಠೋರವಾಗಿ ಖಂಡಿಸ್ತೀವಿ. ಇದನ್ನು ಹಿಂಗೆ ಮುಂದುವರ್ಸ್ಕೊಂಡ್ರೆ ಇವತ್ತಲ್ಲ ನಾಳೆ ಒಂದು ಇಡೀ ದೇಶಾದ್ಯಂತನೇ ಈ ಒಂದು ಸರ್ಕಾರದ ವಿರುದ್ಧ, ಇವರ ಒಂದು ನಡವಳಿಕೆ ವಿರುದ್ಧ ನಾವು ಹೋರಾಟವನ್ನು ಮಾಡಲಿಕ್ಕೂ ಕೂಡ ನಾವು ಸಿದ್ಧರಾಗಬೇಕಾಗುತ್ತೆ.
ಸರ್, ಇಂಡಿಯಾ ಒಕ್ಕೂಟದಲ್ಲಿ ಎಲ್ಲೋ ಏನೋ ಭಿನ್ನಾಭಿಪ್ರಾಯಗಳು ಬರ್ತಾ ಇದೆ, ಕೆಲವರು ಹೊರಗೆ ಹೋಗ್ತಾ ಇದ್ದಾರೆ, ಕೆಲವರು ಬಂದು ಸೇರ್ಕೋತಾ ಇದ್ದಾರೆ ಅನಿಸಿದೆ. ಹಾಗೆ ಕಾಂಗ್ರೆಸ್ಗೆ ಇದರಿಂದ ಏನಾದರೂ ಕಪ್ಪು ಚುಕ್ಕೆ ಆಗ್ಬೋದಾ?
ಈ ಇಂಡಿಯಾ ಒಕ್ಕೂಟ ಯಾವಾಗ ಶುರುವಾಯಿತು ಆವಾಗ ಈ ಬಿ ಜೆ ಪಿ ಸರ್ಕಾರಕ್ಕೆ, ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರಕ್ಕೆ ನಡುಕು ಶುರುವಾಗಿದೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಅದನ್ನು ಹೇಗಾದರೂ ಮಾಡಿ ವಿಫಲ ಮಾಡಬೇಕು ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಈ ಇವತ್ತಿನ ಕೇಂದ್ರದ ಬಿ ಜೆ ಪಿ ಸರ್ಕಾರ ಯಾವಾಗಲೂ ಕ್ರಿಯಾ ಕ್ರಿಯಾನ್ಮುಖವಾಗಿ ಕೆಲಸ ನಡೆಸ್ತಾ ಇದೆ. ಅದರದ ಒಂದು ಪರಿಣಾಮವಾಗಿ ಇಂಡಿಯಾ ಒಕ್ಕೂಟದಲ್ಲಿರುವಂಥ ಪಕ್ಷಗಳನ್ನು ಬೇರೆ ಬೇರೆ ಆಮಿಷಗಳಿಗೆ ಒಡ್ಡಿ ಅವ್ರನ್ನ ತಮ್ಮ ಪರವಾಗಿ ಅಥವಾ ಕಾಂಗ್ರೆಸ್ ವಿರೋಧವಾಗಿ ನಡೆಸುವಂಥ ಸಾಕಷ್ಟು ಪ್ರಯತ್ನಗಳು ಇವತ್ತು ಇಡೀ ದೇಶದಲ್ಲಿ ನಡೀತಾ ಇದೆ. ಅದರದ ಒಂದು ಪ್ರಮುಖ ಕಾರಣ ಮೊನ್ನೆ ಬಿಹಾರದ ಮುಖ್ಯಮಂತ್ರಿ ಆದಂಥ ನಿತೀಶ್ ಕುಮಾರ್ ಅವರು ನಮ್ಮ ಜೊತೆ ಅಲಯನ್ಸ್ ಇದ್ದ ಸರ್ಕಾರವನ್ನು ಮಾಡಿ ದಿಢೀರ್ನೆ ಬಿ ಜೆ ಪಿಗೆ ಹೋಗಿ ಸೇರಿಕೊಳ್ಳುವಂಥದ್ದು. ಇದನ್ನು ಇದನ್ನು ಮಾಡೋದ್ರಿಂದ ಏನಪ್ಪ ಅಂತಂದ್ರೆ ಅವರು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ಗೆ ಕಪ್ಪು ಚುಕ್ಕೆ ಬರುತ್ತೆ, ಕಾಂಗ್ರೆಸ್ಸು ಶಕ್ತಿಹೀನವಾಗ್ತೈತಿ ಅಂತ ತಿಳ್ಕೊಂಡಿದೆ. ಆದರೆ ಅವರು ತಿಳ್ಕೊಂಡಿರೋದು ತಪ್ಪು ಅನ್ನೋದನ್ನು ಮಾತ್ರ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಕಾಂಗ್ರೆಸ್ ಯಾವಾಗಲೂ ಒಬ್ಬಂಟಿಯಾಗಿ ಏಕಾಂಗಿಯಾಗಿಯೂ ಕೂಡ ಇವ್ರನ್ನ ಎದುರಿಸುವಂಥ ಒಂದು ಶಕ್ತಿಯನ್ನು ಇಡೀ ದೇಶದಲ್ಲಿ ಇಟ್ಕೊಂಡಿದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷ ನಮ್ಮ ದೇಶದ ಇತಿಹಾಸ ಏನಿದೆ ಅದರ ಜೊತೆಗೇ ಕಾಂಗ್ರೆಸ್ ಪಕ್ಷದ ಇತಿಹಾಸ ಕೂಡ ಇದೆ. ಸ್ವತಂತ್ರವನ್ನು ಬ್ರಿಟಿಷರಿಂದ ತಗೋಬೇಕಾದ್ರೆ ಮಹಾತ್ಮ ಗಾಂಧೀಜಿ ಅವ್ರ ನೇತೃತ್ವ ಸಾಕಷ್ಟು ವೀರ ಯೋಧರು ಕಾಂಗ್ರೆಸ್ ಪಕ್ಷದವರು ತಮ್ಮ ಜೀವವನ್ನು ಕೊಟ್ಟು ಸ್ವತಂತ್ರವನ್ನು ಪಡೆದವರು. ಇವತ್ತು ನಮ್ಮ ರ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದು ವಿಚಾರ ಎಲ್ಲ ಜನರಲ್ಲಿಯೂ ಇದೆ. ಆದರೆ ಇವತ್ತಿನ ಒಂದು ವಾತಾವರಣದಲ್ಲಿ ಅವ್ರಿಗೇನೋ ಅದು ಯಾವುದರಿಂದ ಅದನ್ನು ಲಾಭ ಮಾಡ್ಕೋತಾ ಇದ್ದಾರೆ ಅನ್ನೋದು ಅವ್ರಿಗೆ ಬಿಟ್ಟಿರೋಂಥದ್ದು. ಆದರೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಎಲ್ಲ ಜಾತಿ ಧರ್ಮಗಳನ್ನು ಸಮಾನವಾಗಿ, ಎಲ್ಲರ ಅಭಿವೃದ್ಧಿಯನ್ನು ಸಮಾನವಾಗಿ ತೊಗೊಂಡು ಹೋಗ್ಬೇಕು ಅನ್ನುವಂಥ ವಿಚಾರಧಾರೆ ಇರುವುದು ಕಾಂಗ್ರೆಸ್ ಪಕ್ಷದ ಒಂದು ಸಿದ್ಧಾಂತ. ಈ ಸಿದ್ಧಾಂತದ ಮೇಲೆ ನಾವು ಹೋಗ್ತಾ ಇದ್ದೀವಿ. ಇವತ್ತು ನಮಗೇನೋ ಎಲ್ಲೋ ಒಂದು ಕಡೆ ಸೋಲು ಕಾಣ್ತಿರ್ಬೋದು, ಆದರೆ ಇವತ್ತಿಲ್ಲ ನಾಳೆ ಸತ್ಯಕ್ಕೆ ಸಿದ್ಧಾಂತಕ್ಕೆ ಜಯ ಸಿಗೇ ಸಿಗುತ್ತೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ.
ಆತ್ಮೀಯ ವೀಕ್ಷಕರೇ, ಶ್ರೀಯುತ ಬಸವಪ್ರಭು ಅವರು ಪ್ರಸ್ತುತ ಸ್ಥಿತಿಯ ಬಗ್ಗೆ ಬಹಳ ಒಂದು ಕ್ಲಿಯರ್ ಆ್ಯಂಡ್ ಕಟ್ ಅಂತ ಹೇಳ್ತಾರಲ್ಲ, ಹಾಗೆ ಪ್ರಸ್ತುತ ಸ್ಥಿತಿಯ ಬಗ್ಗೆ ಹೇಳಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ. ಬಾಗಲಕೋಟೆಯ ಮಾಜಿ ಕಾರ್ಯದರ್ಶಿಗಳು, ಕೆ ಪಿ ಸಿ ಸಿ ಮಾಜಿ ಕಾರ್ಯದರ್ಶಿಗಳು ಬಸವಪ್ರಭು ಅವರ ಮಾತು ಇದು. ಇದು ಬಾಗಲಕೋಟೆ ವಿಶೇಷ ಸುದ್ದಿ ಸಮಾಚಾರ. ನೋಡ್ತಾ ಇರಿ social tv, ಇದು ಸಮಾಜದ ಧ್ವನಿ. ಕ್ಯಾಮ್ರಾಮನ್ ಯೋಗೇಶ್ ಜೊತೆ ನಾನು ಉಮಾ.